ದೇವ್ರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನನಗೊಂಚೂರು ಜಾಸ್ತಿ ಮಾಡಪ್ಪ. Hi hello good morning boys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ತುಂಬ ದಿನ ಆದಮೇಲೆ ಸಿಗ್ತಿದ್ದೀನಿ, ಹತ್ರ ಹತ್ರ ಮಂತ್ಗಳೇ ಆಗೋಯ್ತು ಅನಿಸುತ್ತೆ. ಸೊ ಸ್ವಲ್ಪ ಗ್ಯಾಪ್ ಆಗಿ ಹೋಗ್ಬಿಟ್ಟಿತ್ತು, ಇನ್ನೂ ಕಂಟಿನ್ಯೂಸ್ ಆಗಿ ಬರುತ್ತೆ ಅಂತ ನಾನು ಹೇಳಲ್ಲ, ಯಾಕೆ ಅಂದರೆ ಇವಾಗ ಲಾಗ್ ಮಾಡೋ ಚಾನ್ಸ್ ಸಿಕ್ತು, ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಆಗಿರೋ ಕಾರಣದಿಂದ ಲಾಕ್ಸ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಇವಾಗ ನನ್ನ ಪಯಣ ಬಂದ್ಬಿಟ್ಟು ಲಾಂಗ್ ಜರ್ನಿ ಇದೆ, ಹೋಗ್ತಾ ಹೇಳ್ತೀನಿ. ಬಟ್ ಏನಪ್ಪ ಅಂದರೆ ಟ್ರಿಪ್ ಹೋಗ್ತಾ ಇಲ್ಲ, ಸೊ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ನಮ್ಮ ಮನೆಗೇನೆ. ಸೊ ಆದರೆ ಲಾಂಗ್ ಜರ್ನಿ ಜೊತೆಗೆ ಹೋಗೋಣ ಬನ್ನಿ. ಟೈಮ್ ಬಂದ್ಬಿಟ್ಟು ಇವಾಗ ಕರೆಕ್ಟಾಗಿ ಫೋರ್ ಟ್ವೆಂಟಿ ಆಗಿದೆ. ನಾಲ್ಕು ಗಂಟೆಗೆ ಹೊರಡ್ಬೇಕು ಅಂದ್ಕೊಂಡಿದ್ದೆ, ಇಪ್ಪತ್ತು ನಿಮಿಷ ಲೇಟಾಗಿ ಹೊರಟಿದ್ದೀನಿ ಅಷ್ಟೇ. ಒಳ್ಳೆಯದು, ಒಂದು ಗಂಟೆ ಇಪ್ಪತ್ತು ನಿಮಿಷ ಲೇಟಾಗಿ ಹೊರಡ್ತಿದ್ದವನು ಬರೀ ಇಪ್ಪತ್ತು ನಿಮಿಷ ಲೇಟಾಗಿ ಹೊರಟಿದ್ದೀನಲ್ವಾ, ಗುಡ್ ಗುಡ್ ಥಿಂಗ್. ಸೊ ಚಲೆ, ನಾನು ನಿಮಗೆ ಈ ಸಿಟಿ ಎಲ್ಲ ಬಿಟ್ಟು ಆಮೇಲೆ ಸಿಗ್ತೀನಿ, ಬನ್ನಿ ಮಾತಾಡ್ತಾ ಹೋಗುವ. ಲಾರಿ ಅವ್ರಿಗೆ ಬಿಟ್ಟಿರ್ತಾರೆ ಮೋಸ್ಟ್ಲಿ, ಇವಾಗ ಐದು ಗಂಟೆಗೆ ಸ್ಟಾಪ್ ಮಾಡ್ತಾರೆ ಅನಿಸುತ್ತೆ ಲಾರಿ ಅವ್ರನ್ನ. ಸೊ ಅದಕ್ಕೆ ಇವಾಗ ಎಲ್ಲ ಲಾರಿ ಇರೋದ್ರಿಂದನೇ ಟ್ರಾಫಿಕ್ ಜಾಮ್ ಆಗ್ತಾ ಇರೋದು ಸದ್ಯಕ್ಕೆ. ಓ ಫ್ರೀಡಮ್ ಗುರು, freedom after long time hitting the road with Charlie. Udupi ವೈಭವಲ್ಲಿ ಒಂದು ಟೀ ಬಿತ್ತು ನೋಡಿ ಬಾಯ್ಸ್, ಇವಾಗ ಮೊಗ್ಯಾಂಬೋಗೆ ಮಜಾ ಬರ್ತಿದೆ. ಹೋಗೋಣ ಹೋಗೋಣ ಆಯ್ತು. ಹಾಸನ ನೂರ ಐವತ್ತಾರು ಕಿಲೋಮೀಟ್ರು. ಓಕೆ, ಈ ಹಾಸನ್ ರೋಡಿಗೆ ನಮ್ಮ ಹುಡುಗನ ಮದುವೆ ಇತ್ತು ಅಂತ ಒಂದ್ಸಲ ಬಂದಿದ್ದೆ, ಅದಾದಮೇಲೆ ಇವಾಗಲೇ ಯೂಶ್ವಲಾಗಿ ನಾನು ಎಲ್ಲಾದ್ರೂ ಲಾಂಗ್ ಹೋದರೆ ಲಾಗ್ ಮಾಡೇ ಮಾಡ್ತೀನಿ, ಲಾಗ್ ಮಾಡಿಲ್ಲ ಅಂದರೆ ನಾನು ಎಲ್ಲೂ ಲಾಂಗ್ ಹೋಗೇ ಇಲ್ಲ ಅಂತ ಅರ್ಥ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಬಾಯ್ಸ್. ಅಂದರೆ ನಮ್ಮ ಗ್ರೂಪ್ ಜೊತೆ ನಾನು ನೇತ್ರಾವತಿ ಪೀಕು ಮತ್ತು ಇದಕ್ಕೆ ಹೋಗಿದ್ದೆ, ಬಟ್ ಲಾಗ್ ಮಾಡೋಕ್ಕೆ ಹೋಗಿಲ್ಲ ಅದನ್ನು. ಯಾಕೆ ಅಂದರೆ ಫುಲ್ಲು ನೇಚರ್ ಬ್ಯೂಟಿನ ಎಂಜಾಯ್ ಮಾಡೋಣ ಅಂತ ಹೇಳ್ಬಿಟ್ಟು ಟಿ ಟಿ ಅಲ್ಲಿ ಹೋಗಿದ್ದಲ್ವಾ. ಸೊ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇರೋ ಲಾಗ್ ಮಾಡೋಕ್ಕೆ ಬರಲ್ಲ ನಮಗೆ ಟಿ ಟಿ ಅಲ್ಲೆಲ್ಲ. ನಾವೇನಿದ್ರು ಮೋಟೋ ಲಾಗಿಂಗ್ ಮಾತ್ರ, ಲೈಫ್ ಸ್ಟೈಲ್ ಲಾಗೆಲ್ಲ ನಮ್ಗೆ ಆಗಿ ಬರಲ್ಲ. ಸೊ ಅದಕ್ಕೋಸ್ಕರ ಮಾಡೋಕ್ಕೆ ಹೋಗಿಲ್ಲ.
ಇಲ್ಲಾಂದಿದ್ರೆ ಫ್ರೀಕ್ವೆಂಟಾಗಿ ಲಾಗ್ ಬರ್ತಿತ್ತು. ಇನ್ನು ಮಾಡಿಫಿಕೇಶನ್ ಲಾಗ್ಸು ಮಾಡೋಣ ಅಂತ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾನೆ ಇದ್ದೀನಿ, ಆಯ್ತಾನೇ ಇಲ್ಲ. ಯಾಕೆ ಅಂದರೆ ಅದಕ್ಕೇನೇನೋ ಸರ್ಕಸ್ಸು, ಒಂದು ಪಾರ್ಟ್ ಬಂದರೆ ಒಂದು ಪಾರ್ಟ್ ರೆಡಿ ಇರಲ್ಲ, ಅದು ಇದು ಇದು ಅದು ಏನೇನೋ. ಸೊ ಬರುತ್ತೆ, ಆದಷ್ಟು ಬೇಗ ಬರುತ್ತೆ. ಸೊ ಇವಾಗ ಬೆಳಕಾದ್ಮೇಲೆ ಸಿಗ್ತೀನಿ ಬಾಯ್ಸ್ ನಿಮಗೆ. ನಾನು ರೆಕಾರ್ಡ್ ಮಾಡೋದ್ರು ನಿಮಗೇನು ಕಾಣಿಸಲ್ಲ. ಸೊ ನಾನಿವಾಗ ಹೋಗ್ತಿದ್ದೀನಿ ನಮ್ಮೂರಿಗೆ. ಫಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಹಾಸನ್ನು. ಇವಾಗ ನಾನ್ ಸ್ಟಾಪ್ ಹಾಸನ್ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀನಿ. ಐದು ಮೂವತ್ತ್ನಾಲ್ಕು ಹೊರಟಿರೋದು. ಸೊ ಇಲ್ಲಿಂದ ನೂರ ಐವತ್ತಾರು ಕಿಲೋಮೀಟ್ರ್ ತೋರಿಸ್ತಿದೆ ಹಾಸನ್ನು. ಚಲೆ ಬನ್ನಿ ಹೋಗುವ. ನನಗೆ ಚಾರ್ಲಿಯಲ್ಲಿ ಅಂದರೆ ತ್ರೀ ನೈಂಟಿಯಲ್ಲಿ ಇಷ್ಟ ಆಗೋದೇನಪ್ಪ ಅಂದರೆ ಆ ಥ್ರಾಟಲ್ ರೆಸ್ಪಾನ್ಸು ಮತ್ತು ಸ್ಟೆಬಿಲಿಟಿ ಗುರು. ಅವನ ಅಜ್ಜಿ ಹಣ ನೂರ ಹತ್ತು ನೂರ ಇಪ್ಪತ್ತು ನೂರ ಮೂವತ್ತು ಹಿಡ್ಕೊಂಡು ಕುತ್ಕೊಂಡ್ರೆ ಗಾಡಿ ಕಾರ್ನರಲ್ಲೂ ಗನ್ ನಿಂತಂಗೆ ನಿಂತಿರ್ತದೆ. ಸೊ ಆ ಕಾನ್ಫಿಡೆನ್ಸ್ ಕೊಡಬೇಕು ಗಾಡಿಗಳು ಯಾವಾಗಲೂ. ಅದಾದ್ಮೇಲೆ ಬ್ರೇಕಿಂಗ್ ಅಂತೂ ಕೇಳಲೇ ಬಿಡಿ ಬಿಡಿ. ಕೆ ಟಿ ಎಮ್ ಅವ್ರು ಅವ್ರ ಆಕ್ಸಿಲರೇಷನಿಗೆ ಎಷ್ಟು ಫೇಮಸ್ಸು, ಅವರು ಬ್ರೇಕಿಂಗಿಗೂ ಅಷ್ಟೇ ಫೇಮಸ್ಸು. ಸೊ ಅದಕ್ಕೇನೆ ಈ ಗಾಡಿಗಳು ಇನ್ನೂ ಓಜಿಗಳು ಗುರು. So I love this bike for this reason. In highways ನೀವು ಲಾಂಗ್ ಎಲ್ಲ ಹೋಗ್ಬೇಕಾದ್ರೆ ಟೈಮ್ ಪಿಕಪ್ ಮಾಡೋದಕ್ಕೆ ಮಾತ್ರ ಏನ್ ಮಾಡ್ಸಿದ ಗಾಡಿ. ಸೊ ನಾನು ಟಿಂಟೆಡ್ ವೈಸರ್ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಿಂಡ್ ನಾಯ್ಸ್ ಬರ್ತದೆ ವೈಸರ್ ತೆಗ್ದಾಗ. ಸೊ ಬನ್ನಿ, ಚಲೆ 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 ಚಲೆ. ಅಯ್ಯೋ ಬ್ರೇಕೇ ಆಗೋಯ್ತು ಬಾಯ್ಸ್ ಜಾಸ್ತಿ. ಸಿಕ್ಸ್ ಫಾರ್ಟಿ ಆಯಿತು ಟೈಮು. ಹಾಸನ್ ಇನ್ನೂ ಸೆವೆಂಟಿ ಕಿಲೋಮೀಟರ್ ಐತೆ. ಸೊ ನಾನು ಆ್ಯಕ್ಚುಲಿ ಸೆವೆನ್ ತರ್ಟಿ ಒಳಗಡೆ ಊರಲ್ಲಿ ಇರಬೇಕಿತ್ತು. ಇವಾಗ ಹಾಸನ್ ಹೋಗೋಕ್ಕೆ ಒನ್ ಅವರ್ ಆಯ್ತದೆ. ಒನ್ ಅವರ್ ಆಗಲ್ಲ ಸೆವೆಂಟಿ ಕಿಲೋಮೀಟರ್ಸು. ನೋಡುವ, ಆದಷ್ಟು ಬಾರಿಸುವ. ಬಾರ್ಸಾದ್ಮೇಲೆ ಎಷ್ಟು ಉಳಿತದೆ ನೋಡುವ. ಇವಾಗ ಹೊಸ ರೂಲ್ ಬೇರೆ ಇದೆ ಗುರು, ಒನ್ ತರ್ಟಿ ಪ್ಲಸ್ ಹೋದ್ರೆ ಎಫ್ ಐ ಆರ್ ಅಂತೆ. ಅಲ್ಲ, ಒನ್ ತರ್ಟಿ ಹೋದ್ರೆ ಎಫ್ ಐ ಆರ್ ಆಗಲ್ಲ, ಒನ್ ತರ್ಟಿ ಹೋಗಿದ್ದು ಗೊತ್ತಾದ್ರೆ ಎಫ್ ಐ ಆರ್ ಆಗುತ್ತೆ. So let's hope for the best. One thirty ನಾವು ಹೋಗಲ್ಲ, ಗೊತ್ತು ತಾನೇ ನಿಮಗೆ, ನಾವು ಗೊತ್ತಲ್ಲ, ಸ್ಲೋ ಆ್ಯಂಡ್ ಸ್ಟಡಿ. ಬರೀ ನೂರ ಇಪ್ಪತ್ತೊಂಬತ್ತು ಮುಟ್ಸ್ಬೋದು ಅಷ್ಟೇ ಮ್ಯಾಕ್ಸ್ ಅಂದರೆ. ಏನು ಹೇಳ್ತೀರಾ ಬಾಯ್ಸ್? ಬೈಕರ್ಸ್ ಎಲ್ಲ ಬಾರ್ಸ್ಕೊಂಡು ಹೋದ್ರು, ನಾನು ನಿಂತ್ಕೊಂಡು ಫೋಟೋ ತೆಗಿತಾ ಇದ್ದೆ. ಸೊ ತುಂಬ ದಿನ ಆದ್ಮೇಲೆ ಬಂದೆ ಅಲ್ವಾ, ಅದಕ್ಕೆ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡ್ತೀರೋ ಅವ್ರಿಗೆಲ್ಲ ಸ್ಟೋರೀಸ್ ಬರುತ್ತೆ, ಅವ್ರಿಗೆ ಗೊತ್ತಾಗತ್ತೆ. ಇನ್ನು ಬರೀ ಯೂಟ್ಯೂಬ್ ನೋಡೋರಿಗೆ ನಮ್ಮ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಎಲ್ಲ ನೋಡಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಸೊ ಫಾಲೋ ಮಾಡ್ಕೊಂಬಿಡಿ. ಓಕೆ,
ಹಾ, ಈಗ ಚಳಿ ಆಗ್ತೈತಲ್ಲ ಗುರು, ನಿಲ್ಸ್ಬಿಟ್ಟು ಹೊರಟ್ರೆ ಸಾಕು ಚಳಿ ಶುರುವಾಯ್ತದೆ. ಮಳೆ ಬರೋ ಸೀಸನ್ ಇದೆ ಅಲ್ಲ, ಮಳೆ ಬರೋ ಸೀನ್ ಇದೆ, ಬರ್ದೇ ಇದ್ರೆ ಒಳ್ಳೇದು. ಇಲ್ಲಾಂದ್ರೆ ಇನ್ನೂ ಸಿಕ್ಸ್ ಫಾರ್ಟಿ ಅಲ್ವಾ, ಅದಕ್ಕೋಸ್ಕರ ಈ ಥರ ವೆದರ್ ಇರಬೇಕು ಮೋಸ್ಟ್ಲಿ. ಮಳೆ ಬರ್ದಂಗಿದ್ರೆ ಸಾಕು, ಚಾರ್ಲಿನ ನೀಟಾಗಿ ವಾಶ್ ಮಾಡಿಸ್ಕೊಂಡು ಅರ್ಧಕ್ಕೆ ಚೈನ್ ಲೂಬ್ ಮಾಡ್ಕೊಂಡು ನೀಟಾಗಿ ಬಂದಿದ್ದೀನಿ. ಸುಮ್ಮನೆ ಮಳೆ ಬಂದರೆ ತಲೆ ಬಿಸಿ. ರೈನ್ ಲೇಯರ್ ಎಲ್ಲ ಐತೆ, ಬಟ್ ಬಾಟಮ್ ಲೇಯರ್ ಇಲ್ಲ, ಟಾಪ್ ಲೇಯರ್ ಮಾತ್ರ ಐತೆ. ಏನದು ಹೇಳಿ, ಒಣ ಜಂಬ ಅನ್ನಲ್ವಾ, ಆ ಥರ ನಾವು ಬಾಟಮ್ ಲೇಯರ್ ಎಲ್ಲ ತಗೊಂಡಿಲ್ಲ ಇನ್ನು. ಮುಂದೆ ಯಾರೋ ಯೂಟ್ಯೂಬರ್ ಹೋಯ್ತವ್ರೆ, ಯಾರಪ್ಪ ನೋಡೋಣ, ಪ್ರಮೋಷನ್ ಕೊಡೋಣ. ಓಕೆ, ನಮಗೆ ಯಾರ್ದಾರು ಪ್ರಮೋಷನ್ ಬೇಕಿದೆ. ಎಕ್ಸ್ಪ್ಲೋರ್ ಲೈಫ್ ವಿತ್ ಡೇಸ್ ಏನದು, ಎಕ್ಸ್ಪ್ಲೋರ್ ಲೈಫ್ ವಿತ್ ದಿವ್ಯಾ. ಹೌದು, ಎಕ್ಸ್ಪ್ಲೋರ್ ಲೈಫ್ ವಿತ್ ದಿವ್ಯಾ ಅಂತ ಯೂಟ್ಯೂಬ್ ಚಾನಲ್ಲು. ಸೊ ಚೆಕ್ಔಟ್ ಮಾಡ್ಕೊಂಬಿಡಿ ಬಸ್. ಓಹೋ, ಈ ಸುದಿನ ನಮ್ಮ ಚಾರ್ಲಿ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀನಿ ಗುರು. ಸೊ ಚಾರ್ಲಿನ ಪರ್ಚೇಸ್ ಮಾಡ್ಬಿಟ್ಟು ನಾನು ಎಷ್ಟು ಮಾರ್ಚ್ ಅಲ್ವಾ, April, May, June, July, August, ಕರೆಕ್ಟಾಗಿ ಒನ್ ಆ್ಯಂಡ್ ಹಾಫ್ ಇಯರ್ಗೆ ಇಪ್ಪತ್ತು ಸಾವಿರ ಕಿಲೋಮೀಟ್ರು ಅಂದರೆ ಹತ್ತೊಂಬತ್ತು ಸಾವಿರ ಓಡಿಸಿದ್ದೀನಿ ನಾನೇನೆ. So love you Charlie, many more to go. Charlie ಎಷ್ಟು ಆಯ್ತದೋ ಅಷ್ಟು ಓಡಿಸ್ಬಿಡೋಣ ಚಾರ್ಲಿನ. ಸೊ ಚಾರ್ಲಿನ ಕೇ ಹಂಗೆ ಕೇರ್ ಮಾಡಬೇಕು, ಚಾರ್ಲಿನ ಹಂಗೆ ಬಾರಿಸ್ಬೇಕು. ಚಾರ್ಲಿನೂ ಅಷ್ಟೇ ನನ್ನ ಹಂಗೆ ನೋಡ್ಕೊಂತದೆ ಸೇಫಾಗಿ. ನಾನು ಎಲ್ಲಿಗೆ ಬೇಕೋ ಹೇಳ್ತೀನೋ ಅಲ್ಲ ಕರ್ಕೊಂಡು ಹೋಯ್ತದೆ ಅಂತ ಅಂದ್ಕೊಂಡಿದ್ದೇನೆ. Love you Charlie. ಆವಾಗಲೇ ಹೇಳ್ತಿದ್ನಲ್ಲ ನಿಮಗೆ ತ್ರೀ ನೈಂಟಿ ಬಗ್ಗೆ. So three ninety highway fun ಇದೆಯಲ್ಲ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಅದನ್ನು ತ್ರೀ ನೈಂಟಿ ಓನರ್ಸು ಯಾರು ಲಾಂಗ್ ರೈಡ್ಸ್ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗತ್ತೆ. ಸೊ ಒಂಥರ ಮಜಾ ಗುರು ಗಾಡಿ ಇದು, ಆರಾಮಾಗಿ. ನಾನು ನೀವು ನೋಡ್ತಿರ್ಬೋದು ನನ್ನ ವಿಡಿಯೋದಲ್ಲೆಲ್ಲ ನೋಡಿ, ಯಾವ ಗಾಡಿ ನಾನು ನನ್ನ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೋ ನೋಡಿ. ಸೊ ಈ ಹೈವೇಲಿ ಬೈಕ್ಸು ಈ ಥರ ಬೈಕ್ಸೇ ಮಾಡಬೇಕು ಬಿಟ್ಟರೆ ನಾರ್ಮಲ್ ಕಾರ್ಸು ಅದು ಇದು ಯಾವನು ಅಷ್ಟು ಈಸಿಯಾಗಿ ಓವರ್ಟೇಕೇ ಮಾಡೋಕ್ಕಾಗಲ್ಲ. ಸೊ ಆ ಥರ ಮೆನೋವರ್ ಮಾಡ್ಕೊಂಡು ಗಾಡಿನ ಟ್ರಾಫಿಕಲ್ಲಿ ಹೆಂಗೆ ಬೇಕಾದರೂ ನುಗ್ಗಿಸ್ಕೊಂಡು, ಅಂದರೆ ರೂಲ್ಸ್ ಫಾಲೋ ಮಾಡ್ಕೊಂಡೆ ಓವರ್ಟೇಕ್ ಮಾಡಲೇಬೇಕು. ಸೊ ಓವರ್ಟೇಕ್ ಮಾಡದೆ ಇರೋಕ್ಕಾಯ್ತದ? ಓವರ್ಟೇಕ್ ಮಾಡ್ಕೊಂಡು ಆರಾಮಾಗಿ ಪೀಸಾಗಿ ಹೋಗ್ಬೋದು ಗುರು. That is the speciality of three ninety. So love you Charlie.
Finally Hassan reached boys with all the breaks. ನನ್ನ ಪ್ರಕಾರ ಒನ್ ಅವರ್ ಫಾರ್ಟಿ ಫೈವ್ ಮಿನಿಟ್ಸಿಗೆ ಬಂದಿದ್ದೀನಿ ಅನ್ಸುತ್ತೆ. ಸೊ ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ, ಒಂದು ಆವ್ರೇಜೇ ಮೇಂಟೈನ್ ಮಾಡಿದೆ. One and half hour to one forty five minute ಅಥವಾ one one hour one and half hour to one forty five minutes ಅಲ್ಲ. ಥೋ, ಇವನ ಅಜ್ಜಿನಣ ಲೆಕ್ಕನೇ ಬರಲ್ಲ ಗುರು. ಮ್ಯಾಥ್ಸಲ್ಲಿ ತುಂಬ ವೀಕ್ ಆಗಿಬಿಟ್ಟಿದ್ದೀನಿ, ಅದು ತಲೆ ಓಡಲ್ಲ. ಎಲ್ಲ ಇಂಡಿಪೆಂಡೆನ್ಸ್ ಡೇ ಬಾವುಟ ಮಾರ್ತಾ ಇದ್ದಾರೆ. ಆವಾಗ ತುತ್ತೂರಿ ಊದೋಕ್ಕೆ ಕಾಂಪಿಟೇಷನಲ್ಲಿ ಇರ್ತಿದ್ವಿ, ಇವಾಗ ನಮ್ಮ ತುತ್ತೂರಿನೇ ನಾವು ಊದ್ಕೊಳಕ್ಕಾಯ್ತಾ ಇಲ್ಲ. What is this? I really don't know. ನಾ ಏನು ಗೌರ್ಮೆಂಟ್ ಕಾಲೇಜು? ಏನು ಕಾಲೇಜು? ಏನು college?
Engineering college.
Okay okay okay, ಅದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಅಂತೆ, ನನಗಂತೂ ಗೊತ್ತಿಲ್ಲಪ್ಪ. ನಾನು ಅಲ್ಲಿಗೆ ಕೌನ್ಸಿಲಿಂಗ್ ಬಂದಿದ್ದ ಅಂತ ಡಿಪ್ಲೊಮಾ ಮಾಡಬೇಕಾದ್ರೆ, ಆದ್ರೆ ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟೈತೆ. ಇದೆಲ್ಲ ಏಳು ಎಂಟು ವರ್ಷದ ಹಿಂದಿನ ಕತೆ. ಸೊ ನನಗೆ ಹೆಂಗೆ ನೆನಪಿರ್ತದೆ ಹೇಳಿ? ಅಲ್ಲ, ಟೂ ತೌಸಂಡ್ ಸಿಕ್ಸ್ಟೀನ್ ಅಂದರೆ ಇವಾಗ ಎಷ್ಟು, ಟ್ವೆಂಟಿ ಫೋರು. ಎಷ್ಟು ಆಯಿತು ಗುರು? ಅಮ್ಮ, ಎಂಟು ವರ್ಷ. ಟೂ ತೌಸಂಡ್ ಫೋರ್ಟೀನಲ್ಲಿ ಬಂದಿರ್ತೀನಿ, ಟೆನ್ ಇಯರ್ಸ್ ಆಯ್ತು ಆ್ಯಕ್ಚುಲಿ. ಓಹೋಹೋ, ಗ್ಯಾಂಗ್ ಎಲ್ಲ ಇಲ್ಲೇ ಇದೆ.
ಯಾರೇ ಬಾಯಿ ಎಲ್ಲ ಇಲ್ಲ ಅವರಳು.
ಅಂಬಿ ಐಸಾ ಜಾನ ಬಾಯ್. ತಿಂಡಿ ಹುಡುಕ್ತೇವ್ರಾ ಎಲ್ಲ? ಸಕಲೇಶ್ಪುರ, ಧರ್ಮಸ್ಥಳ ಆ ಕಡೆ ಹೊರಟಿರ್ತಾರೆ ಮೋಸ್ಟ್ಲಿ, ಈ ರೂಟಲ್ಲೇ ಬಂದಿದ್ದಾರೆ ಅಂದರೆ. ಗಾಂಧಿ ತಾತ,
ತಾತ.
ಗಾಂಧಿ ತಾತ ಹೋದರು. ಹಳ್ಳಿ ದಾರಿಯಲ್ಲಿ ಟುಂಟು ಟುಂಟು ಟುಂಟು, ನಾನು ಚಾರ್ಲಿ ಜೊತೆಯಲ್ಲಿ ಟುಂಟು ಟುಂಟು ಟುಂಟು, ರೈಡು ನಾವು ಹೊಂಟಿದ್ವಿ. ಈ ಕಂಟ್ರಿ ರೋಡ್ಸಲ್ಲಿ ಓಡೋ ಅಲ್ಲ ಓಡಿಸೋ ಮಜಾ ಇದೆಯಲ್ಲ, ಅಂದರೆ ಹಳ್ಳಿ ರೋಡ್ಸಲ್ಲಿ ನೆಕ್ಸ್ಟ್ ಲೆವೆಲ್ ಗುರು. ಆದರೆ ಸ್ವಲ್ಪ ಹುಷಾರಾಗಿರ್ಬೇಕು. ಯಾವಾಗ ಯಾರು ಬರ್ತಾರೆ, ಮನುಷ್ಯರು ಬರ್ತಾರ, ಹಸು ಕುರುಗಳು ಬರ್ತಾವ, ಕೋಳಿ ಬರ್ತಾವ, ಕುರಿ ಬರ್ತಾವ, ಗೊತ್ತಾಗಲ್ಲ. ಸೊ ಎಲ್ಲೋದ್ರೂ ನಮಗೆ ಲಾರಿ ಕಾಟ ತಪ್ಪಲಿಲ್ವೇ. ತಾನಾಣ ತಾನ ನಾನ ಫುಲ್ಲು ಜೋರು ಎಲ್ಲ ಕಡೆ.
ಇವಾಗ ನನ್ನ ಪಯಣ ಬಂದ್ಬಿಟ್ಟು ನಮ್ಮ ಅಣ್ಣವ್ರ ಮನೆಗೆ ಹೋಗ್ತಿದ್ದೀನಿ. ನಾನು ಲಾಂಗ್ ರೂಟ್ ಅಂತ ಹೇಳಿದ್ನಲ್ಲ, ಬರೀ ಇಲ್ಲಿಗೆ ಅರಸೀಕೆರೆಗೆ ಬರೋದಾಗಿದ್ದಿದ್ರೆ ನಾನು ಲಾಂಗ್ ರೂಟ್ ಅಂತ ಹೇಳ್ತಾ ಇರಲಿಲ್ಲ, ನಮ್ಮ ಊರಿಗೂ ಅಂತ ಹೇಳ್ತೆ, ಅಂದರೆ ನಮ್ಮೂರು ಲಾಂಗ್ ರೂಟ್ ಅಂತ ಹೇಳಲ್ಲ ನಾನು. ಸೊ ನಮ್ಮ ಅಣ್ಣವ್ರ ಊರಿಗೆ ಹೋಗ್ತಿದ್ದೀನಿ. ಇಲ್ಲಿಂದ ಇನ್ನೂ ಟೂ ಹಂಡ್ರೆಡ್ ಕಿಲೋಮೀಟರ್ಸು ಆನವಟ್ಟಿ ಅಂತ, ಅಂದರೆ ನಿಯರ್ ಶಿರ್ಸಿನೇ. ಶಿರಸಿ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಆ ಕಡೆಗೆ. ಸೊ ಆನವಟ್ಟಿಗೆ ನನ್ನ ಪಯಣ. ಸೊ ಇಲ್ಲಿ ಜಾವಗಲ್ ಅಂತ ಬಂದಿದ್ದೆ. ಜಾವಗಲ್ ಅವ್ರು ಯಾರು ಇದ್ದರೆ ಒಂದು ಅಟೆಂಡೆನ್ಸ್ ಹಾಕ್ಬಿಡಿ ಬಸ್, ಅವಾಗ ಅವಾಗ ಸಿಗ್ತಾರಣ್ಣ. ಓಕೆ,
ಹೋಟೆಲ್ ಅರಮನೆ, ಹೋಟೆಲ್ ಅರಮನೆಯಲ್ಲಿ ಒಳ್ಳೆ ಖಾನ ಆಯಿತು. ನಾನು ಲೈಟ್ ಫುಡ್ಡೇ ತಗೊಂಡೆ. ಏನು ತಿಂದೆ? ಇಡ್ಲಿ ಪ್ಲಸ್ ನಮ್ಮ ಆ್ಯಸ್ ಯೂಶುವಲ್ ಫೇವ್ರೇಟ್ ಟೀ ಕುಡಿದು ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ರೋಡಲ್ಲಿ ಒಂದು ಓಡಲಿಲ್ಲ ಗುರು. ಇದರಿಂದ ತರೀಕೆರೆಯಿಂದ ಬರಬೇಕಾದ್ರೆ ಆ ರೋಡ್ ಖರಾಬಾಗಿರೋದಕ್ಕೂ ಅದಕ್ಕೂ ಬಿಸಿಲಿಗೂ ಎಲ್ಲ ಉರ್ದೋಗ್ಬಿಡ್ತದೆ. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನಿಮಗೇನಾದರೂ ಇಲ್ಲಿ ಹುಳ ಕಾಣಿಸ್ತಾ ಇದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ನೋಡ್ಕೊಂಡೇ ಇಲ್ಲ. ಅಷ್ಟು ದಪ್ಪ ಹುಳ ಬಂದು ಕೂತ್ಬಿಟ್ಟೈತೆ, ಸತ್ತೋಗ್ಬಿಟ್ಟೈತೆ. ಬೆಳಗ್ಗೆ ಬಂದೆ ಅಲ್ವಾ, ಅವಾಗಿನ ಪ್ರಭಾವ ಅದು. ಸೊ ದಯವಿಟ್ಟು ಕ್ಷಮೆ ಇರಲಿ. ಅಲ್ಲ ಗುರು, ಈ ಬಿಸಿಲಿಗೆ ಹಿಂಗಂದರೆ ನಾನು ಲಡಾಖ್ ಗಿಡಕ್ಕೆಲ್ಲ ಹೋಗ್ಬಿಟ್ರೆ ಹೆಂಗೆ ನನ್ನ ಪರಿಸ್ಥಿತಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದು ಇದು ತಪ್ಪಿಟ್ಟಿದೆಯಲ್ಲ, ಏನು ಹೇಳಿ, ಅಭ್ಯಾಸ. ನಾನು ಚಾರ್ಲಿ ಜೊತೆ ಲಾಂಗ್ ರೈಡ್ಸ್ ಎಲ್ಲ ಹೋಗಿ ಹತ್ರ ಹತ್ರ ಫೈವ್ ಟು ಸಿಕ್ಸ್ ಮಂತ್ಸ್ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ಈ ಬಿಸಿಲೆಲ್ಲ ಸ್ವಲ್ಪ ಇರಿಟೇಟ್ ಮಾಡೋಕ್ಕೆ ಶುರು ಮಾಡುತ್ತೆ ಇವಾಗ. ಅದ್ರ ಬಗ್ಗೆ ಹೊಟ್ಟೆ ಬೇರೆ ಖಾಲಿ ಇದ್ದರೆ ಕೇಳ್ತಿರಲ್ಲ, ಇವಾಗ ಹೊಟ್ಟೆಗೆ ಊಟ ಬಿತ್ತು ನೋಡಿ, ಅದಕ್ಕೆ ಅದಕ್ಕೆ ಸ್ವಲ್ಪ ಪರವಾಗಿಲ್ಲ. ಆದರೂ ಈ ರೋಡ್ ತಿಕ್ಕ ಉರ್ಸ್ತದೆ ಗುರು, ಹಿಂಗಿದ್ರೆ ಯಾವನಪ್ಪ ಓಡಿಸ್ತಾನೆ. ಅದರಲ್ಲಿ ಹಂಪ್ಗಳು ಬೇರೆ, ರೋಡೇ ಸರಿಗಿಲ್ಲ, ಅದಕ್ಕೆ ಯಾಕೆ ಹಂಪ್ ಹಾಕೋರೋ ಏನೋ ನಂಗಂತೂ ಗೊತ್ತಿಲ್ಲ. ಒಳ್ಳೆ ಮಳೆ ಬಾರ್ಸೋ ಥರ ಕಾಣಿಸ್ತೈತೆ. ಮಳೆರಾಯ ಸ್ವಲ್ಪ ನಿಧಾನ ಬಾರಪ್ಪ. ಇನ್ನು ನೈಂಟಿ ಕಿಲೋಮೀಟರ್ಸ್ ಐತೆ ಗುರು. ಏನಾಗೈತೆ? What happened? ಇದೇನೋ ಜಾಗ, ಏನೂ ಆಗಿಲ್ಲ, ಯಾರೋ ಹೋಗ್ಬಿಟ್ಟಿದ್ದಾರೆ. ಹೋದವರೆಲ್ಲ ಒಳ್ಳೆಯವರು ನಮ್ಮ ಹಿರಿಯರು. ಮಳೆರಾಯ ಬಂದ ಕಾಯಿ ಕಡುಬು ತಂದ, ಮಳೆರಾಯ ಬಂದ ಕಾಯಿ ಕಡುಬು ತಂದ. ಗೋಪುರಗಂತೂ ಏನೂ ಹಾಕಿಲ್ಲ, ಸೊ ಏನೂ ಆಗದೆ ಇರಲಪ್ಪ. ಎಷ್ಟು ದೂರ ಬರ್ತದೋ ಗೊತ್ತಿಲ್ಲ ಮಳೆ. ನಾನು ಸುಮ್ಮನೆ ನೀರು ಕುಡಿಯೋಣ ಅಂತ ನಿಲ್ಸಿದ್ವಿ, ಮಳೆರಾಯ ಬಂದ. ಸೊ ರೈನ್ ಕೋಟ್ ಹಾಕ್ಕೊಂಡು ಹೊರಟ್ವಿ. ಹೇಳದ್ನಲ್ಲ, ಗಾಂಚಲಿಂದ ಬಾಟಮ್ ಲೇಯರ್ ತಗೊಂಡಿಲ್ಲ. ಜೋರಾಗಿ ಮಳೆ ಬರದೇ ಇದ್ದರೆ ಅಷ್ಟೇ ಸಾಕು.
ಯಪ್ಪ, ಒಂದು ಸಲ ಅಂದರೆ ತುಂಬ ದಿನ ಆದಮೇಲೆ ರೋಡ್ ಟ್ರಿಪ್ ಬಂದಿದ್ದೀವಲ್ವಾ, ಸೊ ಎಷ್ಟು ನೀರು ಕುಡಿದ್ರೂ ಸಾಲ್ತಾ ಇಲ್ಲ, ಬಾಡಿ ಹೀಟ್ ಆಗಿಬಿಟ್ಟಿದೆ. Polo T S I here K T M ready to race ಅಂತ ನಮ್ಮ ಹತ್ರ ಯಾವ್ದಿರುತ್ತೋ ಅದನ್ನು ಕೊಂಡಾಡಬೇಕು, ಆಮೇಲೆ ಮುದ್ದಾಡಬೇಕು, ಆಮೇಲೆ ಎತ್ತಾಡಬೇಕು, ಆ ಥರ ಇಲ್ದಿರೋದಲ್ಲ. ಸೊ ಮಳೆ ರಾಯ ಗಾನ್, ಇಲ್ಲಿಂದ ಮಳೆ ಇಲ್ಲ ಆಲ್ರೆಡಿ. ಸೊ ನಾವಂತೂ ರೈನ್ ಲೇಯರ್ ಹಾಕೊಂಡ್ ಬಂದ್ವಿ, ಏನಾಗಲ್ಲ. It's better not to take risk. ನಾನು ಲೂಸ್ ಆಗುತ್ತೆ ಅಂದ್ಕೊಂಡಿದ್ದೆ, ನನ್ನ ರೈಡಿಂಗ್ ಜಾಕೆಟ್ ಮೇಲೆ ಟೈಟ್ ಆಗುತ್ತೆ ಗುರು, ಹಾಕ್ಯಣಕ್ಕೆ ಹೋಗ್ತೀನಿ ಆಗ್ತಾನೆ ಇಲ್ಲ, ಇಲ್ಲ ನಾನು ದಪ್ಪ ಆಗ್ಬಿಟ್ಟ ಅಂತ ನನಗೆ ಡೌಟ್ ಬಂದ್ಬಿಡ್ತು. ನಾನು ದಪ್ಪ ಆಗಿಲ್ಲ, ಸಣ್ಣ ಆಗಿದ್ದೀನಿ ಇನ್ನು. ಥೂ, ಈ ರೈನ್ ಲೇಯರ್ ಹಾಕ್ಯಂಡ್ರೆ ಸೆಕೆ ಕಿತ್ತೆ ಅಂತದೆ ಗುರು. <laughs> ಇಷ್ಟೆಲ್ಲ ಕಷ್ಟಪಟ್ಟಿಲ್ಲ ಅಂದರೆ ಅದು ರೋಡ್ ಟ್ರಿಪ್ಪೇ ಆಗಲ್ಲ. ಇವಾಗ ಶಿಕಾರಿಪುರ ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಐತಪ್ಪ. ಶಿಕಾರಿಪುರದಿಂದ ಆ ಕಡೆಗೆ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ. ಸೊ ಟೋಟಲ್ ಒಂದು ನೈಂಟಿ ಕಿಲೋಮೀಟರ್ಸ್ ಇದೆ. ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ. ಓ, ನನ್ನ ಪ್ರಕಾರ ಒನ್ ಆ್ಯಂಡ್ ಹಾಫ್ ಅವರ್ಗೆ ಹೋಯ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಏನು ಬರದೆ, ನಾನೆಲ್ಲೂ ನಿಲ್ಲಿಸ್ದೆ, ಹಿಂಗೆ ಹೋದರೆ ಹೋಯ್ತೀವಿ, ಇಲ್ಲ ಅಂದರೆ ಇಲ್ಲ. ಶಿಕಾರಿಪುರ ಮೂವತ್ತೊಂಬತ್ತಿದೆ ಬಾಯ್ಸ್. ಶಿವಶರಣರ ನಾಡು ಶಿಕಾರಿಪುರ, ವಂದನೆಗಳು. ಶಿಕಾರಿಪುರ ಮುಗೀತ್ರಪ್ಪ. ಇವಾಗ ಆನವಟ್ಟಿ. ಶಿವಮೊಗ್ಗದಿಂದ ಅಲ್ಲ, ಹಾಂ ಶಿವಮೊಗ್ಗದಿಂದನೂ ಈ ಶಿಕಾರಿಪುರ ಅದಾದ್ಮೇಲೆ ಆನವಟ್ಟಿ ತನಕ ರೋಡ್ ಮಾತ್ರ ಸಖತ್ತಾಗಿದ್ದಾವೆ. ಆಲ್ರೆಡಿ ಒಂದ್ಸಲ ಬಂದಿದ್ದೀನಿ ಡಕ್ಕಿಯಲ್ಲಿ, ಇವಾಗ ಬಂದಲ್ಲ ಫುಲ್ಲು ಕಾರ್ನರಿಂಗ್ಸು. ಆದರೆ ನಿಮಗೆ ಹೇಳ್ದಂಗೆ ಕ್ಯಾಮ್ರಾ ಹಾಕವ್ರೆ ಎಲ್ಲ ಕಡೆ, ಏನಾರ ಹಿಡಿದು ಫೈನ್ ಗೀನ್ ಹಾಕ್ಬಿಟ್ರೆ ಅಷ್ಟೇ ನಂದು ಪಿಕ್ಚರ್ ಬಿಡ್ತದೆ. ಎಲ್ಲ ಕ್ಯಾಮ್ರಕ್ಕೂ ಒಂದೊಂದು ಸಲ ಹಾಕಿದ್ರೆ ಏನೊಂದು ಮೂವತ್ತು ಸಾವಿರ ಬರ್ತದೆ ಅನಿಸುತ್ತೆ ಫೈನು. ಸ್ಪೀಡ್ ಲಿಮಿಟ್ ಇಲ್ಲ, ಏನಿಲ್ಲ, ಎಷ್ಟು ಅಂತ ಗೊತ್ತಿಲ್ಲ, ಯಾವ ಮನೆಗೆ ಗೊತ್ತು. ಮೂವತ್ತು ನಲ್ವತ್ತು ಅಂತ ಹಾಕಿದ್ರು. ಆ ಎಕ್ಸೆಲ್ ಹಂಡ್ರೆಡ್ ಅವರೇ ಹೋಯ್ತಾಯಿದ್ರು ಮೂವತ್ತು ನಲ್ವತ್ತಿಗಿಂತ ಜಾಸ್ತಿ. ಇನ್ನು ನಮ್ದಕ್ಕೆ ಫೈನ್ ಬೀಳುತ್ತಾ? ಮೋಸ್ಟ್ಲಿ ಏನಾದರೂ ಆಕ್ಸಿಡೆಂಟ್ ಪ್ರಿವೆನ್ಷನ್ನು, ಅಂದರೆ ಆಕ್ಸಿಡೆಂಟ್ ಆದಾಗ ಪ್ರೂಫ್ಗೋಸ್ಕರ ಹಾಕಿರಬೇಕು ಕ್ಯಾಮ್ರಾ ಎಲ್ಲ, ಇಲ್ಲ ಅಂದರೆ ಹೆದ್ದಾರಿ ಕಳ್ಳತನ ತಪ್ಪಿಸಲು ಹಾಕಿರ್ಬೋದು. ಸೊ who knows, ನಮಗೆ ಅಲ್ಲ ಅಂದ್ಕೊಂಡು ಹೋಯ್ತಾ ಇರೋದು. ಇವಾಗ ಫಿಫ್ಟಿ ಕಿಲೋಮೀಟರ್ ಏನೋ ಇತ್ತು ಆನವಟ್ಟಿ ಇಲ್ಲಿಂದ. ನಾಲ್ಕೂವರೆ ಟೈಮು, ಒಂದು ಐದು ಐದು ಕಾಲಷ್ಟೊತ್ತಿಗಂತೂ ಹೋಗ್ತೀನಿ ಗುರು, ಅದಂತೂ ಪಕ್ಕ.
Okay boys, finally reached Anavatti ಅನ್ಸುತ್ತೆ. ಹಾ, ಶಿವಮೊಗ್ಗ ತನಕ ಬರೋ ತನಕ ಸ್ವಲ್ಪ ಕಷ್ಟ ಆಯಿತು. ಅಲ್ಲೇನಾದರೂ ಆರಾಮಿದ್ದಿದ್ರೆ ಇನ್ನೂ ಆರಾಮಾಗಿ ಬಂದಿರ್ಬೋದಿತ್ತು. ನನ್ನ ಪ್ರಕಾರ ಟೂ ಹಂಡ್ರೆಡ್ ಕಿಲೋಮೀಟ್ರು ನಾಲ್ಕು ಅವರಿಗೆ ಬಂದಿದ್ದೀನಿ. ಸೊ ಓಕೆ, ಈ ಕಿದೋಗಿರೋ ರೋಡಲ್ಲಿ ನಾಲ್ಕು ಅವರಿಗೆ ಬಂದಿದ್ದೀವಲ್ವಾ. ಶವಾ, ಅಯ್ಯೋ, ಹತ್ತಿ ಇಳಿದ್ರೆ ಎಲ್ಲ ಎತ್ತಾಗ್ತದೆ ಹಂಗೆ. ಸೊ ಓಕೆ ಬಾಯ್ಸ್, ನಮ್ಮ ಅಣ್ಣನ ಮನೆ ಹತ್ರ ತಲುಪ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care.